ದಯವಿಟ್ಟು ಎಲ್ಲರೂ ಕೂಡ ನಮ್ಮ ಜೊತೆ ಕೈ ಜೋಡಿಸಿ ಒಗ್ಗಟ್ಟಾಗಿ ಬನ್ನಿ. ಖಂಡಿತ ಮೂವತ್ತನೇ ತಾರೀಕು ಫ್ರೀಡಮ್ ಪಾರ್ಕಲ್ಲಿ ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಎಲ್ಲ ಸೇರಿಸಿ ಈ ಕಾರ್ಯಕ್ರಮನ ಯಶಸ್ಸುಗೊಳಿಸಬೇಕು. ಇದರಿಂದ ಸಾಕಷ್ಟು ಜನ, ಲಕ್ಷಾಂತರ ಜನ ಏನು ಟಿ ಟಿಗಳಾಗಿರ್ಬೋದು, ಕಾರ್ಗಳಾಗಿರ್ಬೋದು, ಸಾಕಷ್ಟು ಜನ ಪಾಸಿಂಗ್ ಆಗದೆ ತುಂಬ ತೊಂದರೆ ಏನು ಅನುಭವಿಸ್ತಾ ಇದ್ದೀರೋ ಅವ್ರಿಗೆಲ್ಲ ಕೂಡ ಜಯ ಸಿಗಬೇಕು. ದಯವಿಟ್ಟು ಎಲ್ಲರೂ ಕೂಡ ಒಂದು ಒಗ್ಗಟ್ಟಾಗಿ ಬನ್ನಿ. ಲಾಸ್ಟ್ ಟೈಮ್ ಈ ಆಟೋ ಚಾಲಕರುಗಳೆಲ್ಲ ಏನು ಒಗ್ಗಟ್ಟಾಗಿ ಸೇರಿ ಎಲ್ಲರೂ ಕೂಡ ಮಾಡೋದು, ಆ ಆಟೋ ಚಾಲಕರಲ್ಲಿ ನಾವು ಕೂಡ ಸೇರ್ಕೊಂಡಿದ್ದಾಗ. ಸೊ ಈಗಲೂ ಕೂಡ ದಯವಿಟ್ಟು ಎಲ್ಲ ಚಾಲಕರು ಒಂದೇ ಅಂತೇಳಿ ಎಲ್ಲರೂ ಕೂಡ ಕೈ ಜೋಡಿಸಿ ಎಲ್ಲರೂ ಕೂಡ ಬಂದು ನಮ್ಮ ಒಂದು ಬಂದಿಗೆ ಸಪೋರ್ಟ್ನ ಮಾಡಿ. ದಯವಿಟ್ಟು ಈ ಒಂದು ಹೋರಾಟಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸ್ಬೇಕಂದು ತಮ್ಮಲ್ಲಿ ಎಲ್ರಿಗೂ ವಿನಂತಿ ಮಾಡಿಕೊಟ್ಟಿದ್ದೀನಿ.
ವೇಟ್ ವೇಟ್ ರೆಡಿನಾ?
ನಾವು ಕರ್ನಾಟಕ ಕರ್ನಾಟಕ ಟೆಂಪೋ ಟ್ರಾವೆಲ್ಸ್ ಅಸೋಸಿಯೇಷನಿಂದ ರಾಜ್ಯ ಗೌರವಾಧ್ಯಕ್ಷರಾಗಿದ್ದೀವಿ. ಈಗ ಏನು ನಮ್ಮ ರಾಮಲಿಂಗಾರೆಡ್ಡಿಯವರು ಈ ಪ್ಯಾನಿಕ್ ಬಟನ್ನು ಮತ್ತು ಜಿ ಪಿ ಆರ್ ಎಸ್ಸು ಮತ್ತು ಈ ಎಲ್ ಇ ಡಿ ಬಲ್ಬ್ಗೋಸ್ಕರ ಏನು ಸಾಕಷ್ಟು ಪೆನಾಲ್ಟಿಗಳಾಗ್ತಾ ಇದ್ದಾರೆ ಮತ್ತು ಸಾಕಷ್ಟು ಫೀಸ್ನ ಜಾಸ್ತಿ ಮಾಡಿದ್ದಾರೆ. ದಯವಿಟ್ಟು ಇದನ್ನು ರದ್ದುಪಡಿಸ್ಬೇಕು ಈ ಕೂಡಲೇ. ಹಾಗೂ ಈ ಒಂದು ಪ್ಯಾನಿಕ್ ಬಟನ್ ಆಗಿರ್ಬೋದು, ಜಿ ಪಿ ಆರ್ ಎಸ್ ಆಗಿರ್ಬೋದು, ಈ I T B T ಕಂಪನಿನಲ್ಲಿ ಓಡಾಡ ಓಡಾಡೋವಂಥ ವೆಹಿಕಲ್ಗಳಿಗೆ ಮಾತ್ರ ಇದು ಸೀಮಿತ ಮಾಡಬೇಕು ಹೊರತು ಹೊರಗಡೆ ಓಡಾಡೋವಂಥ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ಗೆ ಯಾವುದೇ ರೀತಿ ಅಳವಡಿಕೆ ಆಗಲ್ಲ. ಇದು ಇದರಿಂದ ಯಾವುದೇ ರೀತಿ ಉಪಯೋಗನೂ ಕೂಡ ಇಲ್ಲ ಅದರಿಂದ. ಯಾಕಂದರೆ ಅದು ಓಡಾಡೋವಂಥ ಜನಗಳು ಹತ್ತರಿಂದ ಹನ್ನೆರಡು ಜನ, ಹದಿಮೂರು ಜನ ಓಡಾಡೋದ್ರಿಂದ ಈ ಮಕ್ಕಳುಗಳಿರ್ಬೋದು, ಚಿಕ್ಕ ಮಕ್ಕಳು ಇರ್ಬೋದು, ಅಥವಾ ಯಾರೋ ನಿದ್ರೆ ಮಾಡ್ತಾ ಇರ್ಬೋದಾಗಿರ್ಬೋದು, ಅಥವಾ ಕೈ ತಪ್ಪಿ ಎಲ್ಲೋ ಅಪ್ಪಿ ತಪ್ಪಿ ಟಚ್ ಆದರೆ ನಾಳೆ ದಿನ ಅದರಿಂದ ಸಾಕಷ್ಟು ಸಮಸ್ಯೆಗಳಾಗುತ್ತೆ. ಸ್ಥಳೀಯ ಸ್ಟೇಷನ್ ಇನ್ಫಾರ್ಮೇಷನ್ ಹೋಗೋವಂಥದ್ದು ಇದೆಲ್ಲ ಮುಂದಕ್ಕಾಗುತ್ತೆ. ಇದಕ್ಕಿಂತ ಎಕ್ಸ್ಪೆಷಲಿ ಇವ್ರು ಏನು ಮಾಡಿದ್ದಾರೆ, ಇದನ್ನೆಲ್ಲ ಇನ್ನೂ ಸಾಫ್ಟ್ವೇರ್ ಅಪ್ಡೇಟೇ ಮಾಡಿಲ್ಲ. ಆದರೂ ಕೂಡ ಈಗಾಗಲೇ ಪಾಸಿಂಗ್ ಆಗದೇ ಹದಿನೆಂಟು ಸಾವಿರ ಗಾಡಿಗಳು ಈಗಾಗಲೇ ಬೆಂಗಳೂರಲ್ಲಿ ನಿಂತ್ಕೊಂಡಿದೆ. ಸೊ ಎಲ್ಲ ಹೊಟ್ಟೆಗೆ ಏನು ತಿನ್ನಬೇಕು ಜನ? ಸೊ ದಯವಿಟ್ಟು ಈ panic button G P R S ಅನ್ನೋದನ್ನು ದಯವಿಟ್ಟು ರದ್ದುಪಡಿಸ್ಬೇಕು. ಇದೇ ನೀವು ಪ್ಯಾನಿಕ್ ಬಟನ್ ಆಗಿರ್ಬೋದು, ಜಿ ಪಿ ಆರ್ ಎಸ್ ಆಗಿರ್ಬೋದು, ಹೊರಗಡೆ ಹಾಕಿಸ್ಕೊಂಡ್ರೆ ಕೇವಲ ಐದರಿಂದ ಏಳು ಸಾವಿರ ರೂಪಾಯಿ ಮುಗಿದೋಗುತ್ತೆ. ಅದೇ ಇದನ್ನು ನಾವು ಸರ್ಕಾರದಲ್ಲಿ ಏನು ಮಾಡಿದ್ದಾರೆ, ಆರ್ ಟಿ ಒ ಮುಖಾಂತರ ಇದನ್ನು ಇಪ್ಪತ್ತೆರಡು ಸಾವಿರ ರೂಪಾಯಿ ಮಾಡಿದ್ದಾರೆ. ಸೊ ಬಡ ಬ ಜನ ಎಲ್ಲೋಗ್ಬೇಕು, ಬಡ ಡ್ರೈವರ್ಗಳು ಎಲ್ಲೋಗ್ಬೇಕು? ಸೊ ಎಲ್ಲರೂ ಕೂಡ ಸಾಕಷ್ಟು ತೊಂದರೆಯಿಂದ ಆಗಲೇ ಎಷ್ಟೋ ಜನ ಬೀದಿಗೆ ಬಂದ್ಬಿಟ್ಟಿದ್ದಾರೆ, ಎಷ್ಟೋ ಜನ ಟಿ ಟಿಗಳನ್ನ ಮಾರಾಟ ಮಾಡ್ಕೋತಾ ಇದ್ದಾರೆ. ದಯವಿಟ್ಟು ಇದನ್ನು ಈಗಲೇ ಈ ಕೂಡಲೇ ಇದನ್ನು ರದ್ದುಪಡಿಸಿ ಎಲ್ರಿಗೂ ಕೂಡ ನ್ಯಾಯ ಒದಗಿಸ್ಬೇಕು ಹೊರತು ಇಲ್ಲ ಅಂದರೆ ಈಗ ಆಲ್ರೆಡಿ ನಾನಾ ಜಿಲ್ಲೆಗಳಲ್ಲೂ ಕೂಡ ಇದಕ್ಕೆ ಸಂಬಂಧಪಟ್ಟಂಗೆ ಆರ್ ಟಿ ಒ ಮುಂಭಾಗದಲ್ಲಿ ಸ್ಟ್ರೈಕ್ಗಳನ್ನ ನಡೀತಾ ಇದೆ. ಆಲ್ರೆಡಿ ನಮ್ಮ ಕಡೆನೂ ಸಾಕಷ್ಟು ಮಾಡಿದ್ದೀವಿ. ಸೊ ಈಗ ನೆಕ್ಸ್ಟು ರಾಮಲಿಂಗಾರೆಡ್ಡಿ ಅವರಿಗೆ ಇವತ್ತು ಎಷ್ಟೊತ್ತಾದರೂ ಕೂಡ ಮನವಿ ಲೆಟರ್ನ ನಾವು ಕೊಟ್ಬಿಟ್ಟು ಹೋಗ್ತೀವಿ. ಸೊ ನಂತರ ಒಂದು ವಾರ ಕಾಲಾವಕಾಶ ಕೊಡ್ತೀವಿ, ಮೂವತ್ತನೇ ತಾರೀಕು ಗಂಟ. ಮೂವತ್ತನೇ ತಾರೀಕು ಅಷ್ಟರೊಳಗೆ ಇವ್ರು ಏನಾದ್ರು ಬಗೆಹರಿಸಿಲ್ಲ ನಮ್ಮ ಸಮಸ್ಯೆನೇ ಅಂದರೆ ಮೂವತ್ತನೇ ತಾರೀಕಲ್ಲಿ ಫ್ರೀಡಮ್ ಪಾರ್ಕಲ್ಲಿ ದೊಡ್ಡ ಮಟ್ಟದಲ್ಲಿ ಇಡೀ ಕರ್ನಾಟಕ ಮಟ್ಟದಲ್ಲಿ ನಾವು ಸ್ಟ್ರೈಕ್ನ ಹಮ್ಮಿಕೊಂಡಿರ್ತೀವಿ. ಸೊ ದಯವಿಟ್ಟು ಇದನ್ನು ರಾಮಲಿಂಗಾರೆಡ್ಡಿ ಅವ್ರಿಗೆ ಒಂದು ಮನವಿ ಮಾಡ್ಕೋತಾ ಇದ್ದೀವಿ. ದಯವಿಟ್ಟು ಇದನ್ನು ಚಾಲಕರುಗಳು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬಯಸೋಣ. ದಯವಿಟ್ಟು ಇದು ಆದಷ್ಟು ಬೇಗ ಈ ಸಮಸ್ಯೆನ ಬಗೆಹರಿಸ್ಕೊಳ್ಳಿ.
ಒಂದು ನಿಮಿಷ ಸರ್.